ಉಪಮುಖ್ಯಮಂತ್ರಿಗಳ ಬಗ್ಗೆ ನಾನು ಅವರ ಸಾಧನೆ ಅವರು ಕೆಲವು ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿರೋದ್ರ ಬಗ್ಗೆ ಫಸ್ಟು ತಮ್ಮ ಗಮನಕ್ಕೆ ತರ್ತೀನಿ ಪ್ರಧಾನಮಂತ್ರಿಗಳು ಬೆಂಗಳೂರು ನಗರಕ್ಕೆ ಬಂದಾಗ ಸುಮಾರು ಒಂದೂವರೆ ಲಕ್ಷ ಕೋಟಿಗೆ ಅನುದಾನಕ್ಕೆ ಬೇಡಿಕೆ ಇಡ್ತಾರೆ ಅನುದಾನ ಬೇಡಿಕೆ ಇಟ್ಟಂಥ ಸಂದರ್ಭದಲ್ಲಿ ಟನಲ್ ರಸ್ತೆಗೆ ನಲವತ್ತೊಂದು ಸಾವಿರದ ಏಳ್ನೂರ ಎಂಬತ್ತು ಕೋಟಿ ಆಮೇಲೆ ಎಲಿವೇಟೆಡ್ ಕಾರಿಡಾರ್ಗೆ ಹದಿನೈದು ಸಾವಿರ ಕೋಟಿ ಪೆರಿಪೆರಲ್ ರಿಂಗ್ ರೋಡ್ಗೆ ಇಪ್ಪತ್ತೇಳು ಸಾವಿರ ಕೋಟಿ ಘನತ್ಯಾಜ್ಯ ವಿಲೇವಾರಿಗೆ ಮೂವತ್ತೆ ಮೂರು ಸಾವಿರದ ಇನ್ನೂರು ಕೋಟಿ ಡಬಲ್ ಡೆಕ್ಕರ್ ಫ್ಲೈಓವರ್ಗೆ ಎಂಟು ಸಾವಿರದ ಒಂಬೈನೂರ ಹದಿನಾರು ಕೋಟಿ ಅದೇ ರೀತಿ ರಾಜಕಾಲುಗಳ ಪಕ್ಕದಲ್ಲಿ ಮೂರು ಸಾವಿರ ಕೋಟಿ ಬಹುಶಃ ಪ್ರಪಂಚದ ಇತಿಹಾಸದಲ್ಲಿ ರಾಜಕಾಲುಗಳ ಪಕ್ಕದಲ್ಲಿ ನಲವತ್ತೈದು ಮೀಟ್ರ್ ಮತ್ತು ನಲವತ್ತೈದು ಮೀಟ್ರೋ ಅಗಲೀಕರಣ ಮಾಡಿ ರಸ್ತೆ ಮಾಡೋವಂಥದ್ದಕ್ಕೆ

ನಾನೇನ್ ಬೇರೆ ಡೈವರ್ಟ್ ಆಗ್ತಾ ಇಲ್ಲ ಪ್ರಶ್ನೆ ಬೇರೆ ಡೈವರ್ಟ್ ಆಗ್ತಾ ಇಲ್ಲ ಈಗ ಬೆಂಗಳೂರು ನಗರದಲ್ಲಿ ಇದಕ್ಕೆ ಪ್ರಧಾನಮಂತ್ರಿಗಳು ಕೊಟ್ಟಂತ ಬೇಡಿಕೆ ಬನ್ನಿ ಸಭಾಧ್ಯಕ್ಷರೇ ಸುಮಾರು ಎಲ್ಲಾರ್ಗು ಸಮಯ ಕೊಟ್ಟಿದ್ದೀರಿ ನನಗೂ ಸಮಯ ಕೊಟ್ಟು ಹೇಳ್ತೀನಿ ರಾಜಕಾಲುವ ಹೇಳಿದ್ದು ಯಾಕೆ ಅಂತಂದ್ರೆ ಅದನ್ನ ಬೇಕಾದ್ರೆ ಬಿಟ್ಟೆ ಮಾತಾಡ್ತೀನಿ ನಾನು ಕೇಳಿರುವಂತ ಪ್ರಶ್ನೆ ಮೆಟ್ರೋ ಮಾರ್ಗದ ಒಂದು ನಿಲ್ದಾಣದಿಂದ ಮತ್ತೊಂದು ನಿಲ್ದಾಣದ ಅಂತರವನ್ನು ಯಾವ ಮಾನದಂಡಗಳ ಆಧಾರದ ಮೇಲೆ ನಿರ್ಧರಿಸಲಾಗುತ್ತದೆ ಮಾಹಿತಿ ನೀಡಿ ಅಂತ ಕೇಳಿದೆ ಓಕೆ ಅದಕ್ಕೆ ಏನು ಕೊಟ್ಟಿದ್ದಾರೆ ಪ್ರಯಾಣಿಕರಿಗೆ ಅನುಕೂಲವಾಗುವಂತೆ ಮತ್ತು ಪ್ರಯಾಣಿಕರ ಸಂಖ್ಯೆಯನ್ನು ಹೆಚ್ಚಿಸಲು ನಿಲ್ದಾಣಗಳನ್ನು ವಾಣಿಜ್ಯ ಸಂಸ್ಥೆಗಳು ಮತ್ತು ವಸತಿ ಪ್ರದೇಶಗಳ ಹತ್ತಿರದಲ್ಲಿ ಯೋಚಿಸಲಾಗಿದೆ ಇದು ಶಾರ್ಟಾಗೆ ಮಾತಾಡ್ತೀನಿ ಸಭಾಧ್ಯಕ್ಷರೇ ಆಯಿತು ಎರಡನೇ ಪ್ರಶ್ನೆಗೆ ಬರ್ತೀನಿ ಟು ಎ ಮತ್ತು ಟು ಬಿ ಮೆಟ್ರೋ ನಿಲ್ದಾಣಗಳನ್ನು ಸಾರ್ವಜನಿಕರ ಸೇವೆಗಾಗಿ ಮತ್ತು ಬಳಕೆಗಾಗಿ ನಿರ್ಮಾಣ ಮಾಡಲಾಗುತ್ತಿದ್ದು ಅನುಮೋದಿತ ನೀಲಿ ನಕ್ಷೆಯಂತೆ ನಿರ್ಮಾಣ ಅಥವಾ ಮಾರ್ಪಾಡುಗೊಳಿಸಲಾಗುವುದು ಅಂತ ಕೇಳಿದ್ದೀನಿ ಮನೆ ಸಭಾಧ್ಯಕ್ಷರೇ ನನ್ನ ಪ್ರಶ್ನೆ ಏನಂದರೆ ಟೂ ಎ ಟು ಬಿ ಅನ್ನೋ ಅಂತ ಒಂದು ಎರಡು ರೀಚು ಏನು ನಾವು ಡಿ ಪಿ ಆರ್ ಮಾಡ್ತೀವಿ ಆ ಡಿ ಪಿ ಆರ್ ಪ್ರಕಾರ ಕೆಲಸ ನಡೀತಾ ಇದೆಯಾ ನೀವು ಪರಿಶೀಲನೆ ಮಾಡಿದ್ದೀರಾ ನೀವು ಗಮನಿಸಿದ್ದೀರಾ ಅಂತ ನಾನು ಕೇಳಿದ್ದೀನಿ ಅದಕ್ಕೆ ಉತ್ತರ ಏನು ಕೊಟ್ಟಿದ್ದಾರೆ ಮೆಟ್ರೋ ರೈಲು ಯೋಜನೆ ಟೂ ಎ ಮತ್ತು ಟೂ ಬಿ ನಲ್ಲಿ ಬರುವ ನೀಲಿ ನಕ್ಷೆಯಲ್ಲಿ ಅನುಮೋದಿತವಾದ ಬೆಟ್ಟಲ್ಸೂರು ಮೆಟ್ರೋ ನಿಲ್ದಾಣವನ್ನು ಹೊರತುಪಡಿಸಿ ಉಳಿದಂತೆ ಇತರೆ ಮೆಟ್ರೋ ನಿಲ್ದಾಣಗಳನ್ನು ಅನುಮೋದಿ ನೀಲಿ ನಕ್ಷೆಯಂತೆ ನಿರ್ಮಾಣ ಮಾಡುತ್ತಿದ್ದೇವೆ ಸಭಾಧ್ಯಕ್ಷರೇ ಒಟ್ಟು ಇದರಲ್ಲಿ ಬರ್ತಾ ಇರೋಂಥದ್ದು ಹದಿನೇಳು ಸ್ಟೇಷನ್ ಬರ್ತಾ ಇದೆ ಸಭಾಧ್ಯಕ್ಷ ಹದಿನೇಳು ಸ್ಟೇಷನ್ಗಳಲ್ಲಿ ತಾ ಒಂದೊಂದು ಸ್ಟೇಷನ್ನು ಪೂರ್ಣವಾಗಿ ನಾನು ಹೇಳಬೇಕು ಅಂದರೆ ಸಮಯ ಆಗುತ್ತೆ ಹಾಗೆ ಶಾರ್ಟಾಗಿ ಹೇಳ್ಬಿಡ್ತೀನಿ ಸಭಾಧ್ಯಕ್ಷರೇ ಒಂದು ಸ್ಟೇಷನ್ನಿಂದ ಒಂದು ಸ್ಟೇಷನ್ ಇರೋ ಅಂತರ ಸುಮಾರು ಒಂದೂವರೆ ಕಿಲೋಮೀಟ್ರ್ ಮಾತ್ರ ಸಭಾಧ್ಯಕ್ಷರೇ ಇಡೀ ನಮ್ಮ ಭಾರತ ದೇಶದ ಎಲ್ಲ ರಾಜ್ಯಗಳಲ್ಲಿ ಎಲ್ಲೆಲ್ಲಿ ಮೆಟ್ರೋ ಇದೆಯೋ ಅಲ್ಲಿ ಎಲ್ಲನೂ ಸಹ ಒಂದರಿಂದ ಒಂದೂವರೆ ಕಿಲೋಮೀಟ್ರ್ ಮಾತ್ರ ಇರೋದು ಬೇರೆ ಎಲ್ಲೂ ಅದಕ್ಕಿಂತ ಹೆಚ್ಚಿಗೆ ಇಲ್ಲ ಆದರೆ ವಿಶೇಷವಾಗಿ ಎರಡು ಸಾವಿರದ ಹದಿನೆಂಟರಲ್ಲಿ ಅಂದಿನ ಮುಖ್ಯಮಂತ್ರಿಗಳು ಇಂದಿನ ಮುಖ್ಯಮಂತ್ರಿಗಳು ಅವರು ಆವತ್ತು ಡಿ ಪಿ ಆರ್ ಅಪ್ರೂವ್ ಮಾಡುವಂತ ಸಂದರ್ಭದಲ್ಲಿ ಈ ಸ್ಟೇಷನ್ನ ಡಿ ಪಿ ಆರ್ ಅಲ್ಲಿ ಅಪ್ರೂವ್ ಮಾಡಿದ್ದಾರೆ ಅಣ್ಣ ಮುಖ್ಯಮಂತ್ರಿಗಳು ಅಣ್ಣ ತಾವು ಕೇಳಿಸ್ಕೋಬೇಕು ಎರಡು ಸಾವಿರದ ಹದಿನೆಂಟರಲ್ಲಿ ತಾವು ಅಪ್ರೂವ್ ಮಾಡಿದಂತ ಡಿ ಪಿ ಆರ್ ಇದು ತಾವು ಅಪ್ರೂವ್ ಮಾಡಿದ್ರನ್ನ ಕೇಂದ್ರ ಸರ್ಕಾರ ಕಳಿಸ್ಕೊಡ್ತೀರಿ ಕೇಂದ್ರ ಸರ್ಕಾರ ಕಳಿಸ್ಕೊಡೋಂಥ ಸಂದರ್ಭದಲ್ಲಿ ಬೆಟ್ಟಲ್ಸೂರು ಮೆಟ್ರೋ ಸ್ಟೇಷನ್ ಸಹ ಸೇರಿದೆ ಇದಕ್ಕೇನು ಕಳ್ಸಿ ಅಂದಿನ ರಾಜ್ಯ ಸರ್ಕಾರ ಅಂದಿನ ಮುಖ್ಯಮಂತ್ರಿಗಳು ಇಂದಿನ ಮುಖ್ಯಮಂತ್ರಿಗಳು ಕಳ್ಸಿ ಇದಾದ ಮೇಲೆ ಮೂರನೇ ವ್ಯಕ್ತಿ ಖಾಸಗಿ ವ್ಯಕ್ತಿ ಒಡಂಬಡಿಕೆ ಮಾಡ್ಕೊಳ್ತಾನೆ ಏನಂತ ಮಾಡ್ಕೊಳ್ತಾನೆ ಬೆಟ್ಟಲ್ಸೂರು ಮೆಟ್ರೋ ಸ್ಟೇಷನ್ ನಾನು ನನ್ನ ಹಣದಿಂದ ನಿರ್ಮಾಣ ಮಾಡ್ತೇನೆ ಅಂತ ಹೇಳ್ತಾನೆ ಅದಕ್ಕೆ ಅವರು ಸಹ ಒಪ್ಪಿಗೆ ಕೊಡ್ತಾರೆ ಆಯಿತು ಮಾಡಿಕೊಡಿ ಅಂತ ಅದಕ್ಕೆ ಮುಂಚಿತವಾಗಿ ಏನಾಗತ್ತೆ ಲ್ಯಾಂಡ್ ಎಕ್ವಜೇಷನ್ ಆಗತ್ತೆ ಮಾಡಿಜೇಷನ್ ಮಾಡಿದೆ ಲ್ಯಾಂಡ್ ಎಕ್ವಿಜೇಷನ್ ಮಾಡಿದೆ ಲ್ಯಾಂಡ್ ಅವ್ರಿಗೆ ದುಡ್ಡು ಕೊಟ್ಟಿದೆ ಡಿ ಪಿ ಆರ್ ಅಪ್ರೂವ್ ಆಗಿದೆ ಪ್ರತಿಯೊಂದು ಆದ್ಮೇಲೆ ಇವತ್ತು ನನಗೆ ಉತ್ತರ ಕೊಡ್ತಾರೆ ಎಂಬೆಜಿ ಕಂಪನಿ ಅವನು ಇರೇ ಇರೇ ಎಂಬೆಜಿ ಕಂಪನಿ ಅವನು ದುಡ್ಡು ಕೊಟ್ಟಿಲ್ಲ ನಾವು ಮೆಟ್ರೋ ಕೈ ಬಿಟ್ಟಿದೀವಿ ಅಂತ ಹೇಳ್ತಾರೆ

ಒಂದು ಕಾನ್ಸೆಪ್ಟ್ ಇದೆ ಮೊನ್ನೆ ಪ್ರೈಮ್ ಮಿನಿಸ್ಟ್ರ್ ಕೂಡ ಅಭಿನಂದನೆ ಸಲ್ಲಿಸೋದು ನಮ್ಮ ಅಶೋಕ್ ಅವರು ಎಲ್ಲ ಇದ್ದರು ನಾವು ಕೆಲವರು ಸಿ ಎಸ್ ಆರಲ್ಲಿ ಕೆಲವರು ಅವರ ಹೆಸರು ಇಟ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ತೀವಿ ಈಗ ಇನ್ಫೋಸಿಸ್ ಅವ್ರು ಇನ್ನೂರು ಕೋಟಿ ಕೊಟ್ಟರು ಡೆಲ್ಟಾ ಅವ್ರು ಕೊಟ್ಟರು ಸೊ ಅವರ ಹೆಸರಲ್ಲಿ ನಾವು ಸ್ಟೇಷನ್ಗಳಿಡೋಂಥ ಕೆಲಸ ನಾವು ಮಾಡ್ಕೊಂಡು ನಾವು ಬಂದಿದ್ದೀವಿ ಎಲ್ಲ ಸರ್ಕಾರಗಳು ಮಾಡ್ಕೊಂಡು ಬಂದಿದೆ ಇದು ನೀವು ಸರ್ಕಾರ ಅಲ್ಲ

ಡಿ ಸಿ ಎಂ ಅವ್ರಿಗೆ ಪರ್ಸನಲಿನೂ ರಿಕ್ವೆಸ್ಟ್ ಮಾಡಿದ್ದೇನೆ ಒತ್ತಾಯ ಇದೆ ಆದ್ರೆ ಡಿ ಸಿ ಎಂ ಕೇಳ್ತಾ ಇರೋದು ನೀವು ಯಾವ ಕಾರಣಕ್ಕೆ ಅದನ್ನ ಒತ್ತಾಯ ಮಾಡ್ತಾ ಇದೀರಿ ಅಂತ ಅವ್ರಿಗೆ ಬೆಂಗಳೂರು ನಗರದ ಭಾಷೆ ಅದು ಅಲ್ಲಿ ನಿವಾಸಿ ಅವ್ರಿಗೂ ಈಗ ಕಾರಣ

ಪಕ್ಕದಲ್ಲಿ ಯಾರು ಎಷ್ಟು एक्सरे ಇದೆ ಎಸ್ ಟಿ ಯೋ ಎಲ್ಲ ಏನಿಲ್ಲ ನನಗೆ ಹೇಳೋಕೆ ಅವರಿಗೆ ಹೇಳಿದ್ರೆ ಅವ್ರು ಕೇಳಿದ್ರೆ ಹೇಳಿ ಪ್ರಾಜೆಕ್ಟ್ ಆಗೋಕೆ ನಾನೇ ಸಲಹೆ ಕೊಟ್ಬಿಡ್ತೀನಿ ಬಿಡ್ತೀನಿ ಆಯ್ತು ಕೂತ್ಕೊಳ್ಳಪ್ಪ ಏ ತುಂಬಾ ದೊಡ್ಡ ಸಲಹೆ ಏನಿಲ್ಲ ಸ್ಟೇಷನ್ ಆಗಬೇಕು ಅದು ಒಂದು ನಿಮಿಷ ಸರ್ ಮಾನ್ಯ ಸಭಾಧ್ಯಕ್ಷರೇ ನಾನೇ ಉಪಮುಖ್ಯಮಂತ್ರಿಗಳ ಒಂದು ಸಲಹೆನೂ ಕೊಡ್ತೀನಿ ನೀವು ಒಂದೇ ಒಂದು ಫೋನ್ ಕಾಲ್

ಅಧ್ಯಕ್ಷೇ ಏ ಏನು ತೊಂದರೆ ಇಲ್ಲ ಅವರು ಪಾಪ ಸ್ವಾರ್ಥ ತಪ್ಪೇನಿಲ್ಲ ಮನುಷ್ಯನ ನನಗೂ ಸ್ವಾರ್ಥ ಇದೆ ಅವ್ರಿಗೂ ಸ್ವಾರ್ಥ ಇದೆ ಈಗ ಹಿಂದೆ ಅಲ್ಲಿ ಅವ್ರದ್ದು ಒಂದು ಇನ್ನೂರೈವತ್ತು ಇನ್ನೂರು ಎಕರೆ ಅಲ್ಲಿ ಏನೋ ಜಮೀನಿದೆ ಅವರು ನನ್ನ ಹೆಸ್ರು ಬರಬೇಕು ಅಂತೇಳಿ ಎಂಬಾಸಿದು ಅಂತ ಅಂದ್ಬಿಟ್ಟು ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ ನೂರ ನಲ್ವತ್ತು ಕೋಟಿ ರೂಪಾಯಿ ಸ್ಟೇಷನ್ ಮಾಡಬೇಕು ನೂರ ಇಪ್ಪತ್ತು ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ ಅದರಲ್ಲಿ ಬರೀ ಒಂದು ಕೋಟಿ ದುಡ್ಡು ಕೊಟ್ಟಿದ್ದಾರೆ ಇವ್ರದ್ದು ಒಂದು ಎಪ್ಪತ್ತೆಂಬತ್ತು ಎಕರೆ ಇದೆ ಇವರು ದುಡ್ಡು ಕೊಟ್ಬಿಡ್ಲಿ ಮುನ್ನ ಹೆಸರಿತೀನಿ ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ಹಂಪನಗೌಡ ಬಾದಲ್ಲಿ

ಮುನ್ರತ್ನ ಏನು ಹೇಳ್ತಾ ಇದ್ದಾನೆ ಒಂದು ಕೋಟಿ ಕಟ್ಟಿದ್ದಾರೆ ಇನ್ನು ಉಳಿದದ್ದು ನೂರ ಹತ್ತೊಂಬತ್ತು ಕೋಟಿ ಕಟ್ಟಲಿ ಉಪಮುಖ್ಯಮಂತ್ರಿಗಳು ಒಂದು ಸ್ವಲ್ಪ

ಇದು ಸರ್ಕಾರದ ಅವಶ್ಯಕತೆ ಇದೆಯಲ್ಲ ಅನ್ನೋದು ಪುತ್ರ ಕೊಡ್ಲೇ. ಓಕೆ. ಇದು ಮುನಿರತ್ನ ಎಂಬೆಸಿ ಅಲ್ಲ ಇದು. ಇದು ಸಾರ್ವಜನಿಕರಿಗೆ ಅವಶ್ಯಕತೆ ಇದೆ ಇಲ್ಲ. ಸರ್ ಏನು ಗೊತ್ತಿದೆ ಸಾಕು. ಓಕೆ. ಎರಡೇ ಉತ್ತರ. ಮಾತಾಡಿದ್ದಾರೆ. ಪರಿಸ್ಥಿತಿ ಬಗ್ಗೆ ತಿಳಿಸಿದ್ದಾರೆ. ಅವ್ರ ಕ್ಷೇತ್ರ ಅವರು ಹೇಳಿದ ಮಾತನ ಗಮನದಲ್ಲಿ ಇಟ್ಕೊಂಡಿದ್ದೀನಿ. ಅವರದು पब्लिक ನಿಮ್ದು ಪ್ರೈವೇಟ್ ಇಷ್ಟೇ ಸುಮ್ನೆ. ಕಂಪನಗಲ್ ಬಾದರಲಿ ಅವರು